ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗಮನ ಸೆಳೆದ ವಿಜ್ಞಾನ ವಸ್ತು ಪ್ರದರ್ಶನ. ಹೌದು, ರಾಷ್ಟ್ರೀಯ ಆವಿಷ್ಕಾರ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ ಮೊಳಕಾಲ್ಮೂರು ಪಟ್ಟಣದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬುಧವಾರದಂದು ಗಣಿತ ಹಾಗೂ ವಿಜ್ಞಾನದ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಿರ್ಮಲಾದೇವಿ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕು. ಪಠ್ಯಪುಸ್ತಕಗಳನ್ನು ಓದಿ ಪರೀಕ್ಷೆ ಬರೆಯುವುದಕ್ಕೆ ಸೀಮಿತಗೊಳಿಸದೆ ಮಕ್ಕಳಲ್ಲಿನ ಪ್ರತಿಭೆಯನ್ನು ಪ್ರದರ್ಶಿಸಲು ವೇದಿಕೆ ಕಲ್ಪಿಸುವುದು ಮುಖ್ಯ. ರಚನಾತ್ಮಕ ಹಾಗೂ ಗುಣಾತ್ಮಕ ಶಿಕ್ಷಣ ದೊರೆಯಬೇಕಾದರೆ ಮಕ್ಕಳು ಪಠ್ಯೇತರ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವುದು ಅಗತ್ಯ. ಈ ಕಾರಣದಿಂದ ಮಕ್ಕಳಲ್ಲಿ ಕ್ರಿಯಾತ್ಮಕ ಮನೋಭಾವ ಬೆಳೆಸುವ ನಿಟ್ಟಿನಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಮುಖ್ಯವಾಗಿದೆ ಎಂದರು. ವಸ್ತು ಪ್ರದರ್ಶನಕ್ಕೆ ವಿವಿಧ ಶಾಲೆಗಳಿಂದ ಆಗಮಿಸಿದ್ದ ಶಿಕ್ಷಕರು, ವಿದ್ಯಾರ್ಥಿಗಳು ವಸ್ತು ಪ್ರದರ್ಶನವನ್ನು ವೀಕ್ಷಿಸಿ ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಜೋಯಿಸ್ ಎಸ್ಬಿ ಹಾಗೂ ಸಹ ಶಿಕ್ಷಕರಾದ ಮನೋಹರ ರೆಡ್ಡಿ, ನಾಗರಾಜ್, ಜಗಳೂರು ಪಾಪಯ್ಯ, ಸವಿತಾ, ಶಿವಗಂಗಮ್ಮ, ತಿಪ್ಪಮ್ಮ, ನಾಗರತ್ನ, ರೂಪಾ, ಸೀಮಾ, ಶ್ವೇತಾ ಸೇರಿದಂತೆ ಹಲವರಿದ್ದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಯಾವಾಗ ಈ ಮರಗಳನ್ನು ಬೆಳೆಸ್ತೀವಲ್ಲ, ನಮ್ಮ ಎನ್ವಿರಾನ್ಮೆಂಟ್ ಚೆನ್ನಾಗಿ ಬೆಳೆಯುತ್ತೆ. ನಾವು ನಮಗೆ ಅಷ್ಟಲ್ಲ, ನಮಗೆ ಇವರು ನಮ್ಮ ಮರಗಳು, ಪ್ರಾಣಿಗಳು, ಪಕ್ಷಿಗಳು ಎಲ್ಲರಿಗೂ ಫುಡ್, ನೀರು, ಇದು ಎಲ್ಲ ಗ್ಯಾಸಸ್, ನ್ಯಾಚುರಲ್ ಗ್ಯಾಸ್ ಎಲ್ಲ ಸಿಗುತ್ತೆ. ನಮ್ಮ ಪರಿಸರ, ನಮ್ಮ ಎನ್ವಿರಾನ್ಮೆಂಟ್ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಗ್ರೋತ್ ಆಗುತ್ತೆ, ಇಂಡಸ್ಟ್ರಿ ಚೆನ್ನಾಗಿ ಬೆಳೆಯುತ್ತೆ. ನಾವು ಯಾವಾಗ ಡಿಫಾರೆಸ್ಟೇಷನ್ ಸ್ಟಾರ್ಟ್ ಮಾಡ್ತೀವಲ್ಲ, ಮರಗಳನ್ನು ಕಡಿಯೋದು ಅದು ಎಲ್ಲ ಮಾಡ್ತೀವಲ್ಲ, ಅವಾಗ ನಮಗೇನೆ ಎಲ್ಲ ಪ್ರಾಬ್ಲಮ್ ಬರುತ್ತೆ. ನಮಗೆ ನಮ್ಮದೇ ಮಿಸ್ಟೇಕ್ಸ್ ಅಂತ ನಮಗೆ ಪ್ರಾಬ್ಲಮ್ಸ್ ನಾವೇ ಹೇಳೋಕ್ಕಾಗಲ್ಲ. ನಾವೇ ಮಾಡ್ತಾ ಇರ್ತೀವಿ ಅದು ಮಿಸ್ಟೇಕ್, ನಾವೇ ಹೇಳೋಕ್ಕಾಗಲ್ಲ. ಯಾವಾಗ ಮಾಡ್ತೀವಿ, ಒಂದು ಫ್ಯಾಕ್ಟ್ರಿ ಬೆಳೆಯೋಕೆ ಎಷ್ಟು ಮರ ಕಡಿತೀವಿ ನಾವು. ಒಂದು ಬುಕ್ ಮಾಡೋಕ್ಕೆ, ಒಂದು ಪೇಜ್ ಮಾಡೋಕ್ಕೆ ಎಷ್ಟು ಮರ ಕಡಿತೀವಿ ನಾವು, ನಮಗೇನೆ ಗೊತ್ತಾಗಿಲ್ಲ ಅದು. ನಾವು ಒಂದು ನಮ್ಮ ನಾವೇ ನಮ್ಮ ಪರಿಸರವನ್ನು ಇದು ಹಾಳಾಡ್ತಾ ಇದ್ದೀವಿ. ಇದು ನಮ್ಮ ಮದರ್ ಅರ್ತ್, ನಾವೇ ಇದು ಸೇವ್ ಮಾಡಬೇಕು. ನಮಗೆ ಬುದ್ಧಿ ಐತೆ, ನಾವು ಅದು ಫಸ್ಟ್ ಯೂಸ್ ಮಾಡಬೇಕು. ಅದು ನಾವು ಎಷ್ಟು ಸೇವ್ ಮಾಡ್ತೀವೋ ಅದು ನಾವು ನಮಗೆ ಚೆನ್ನಾಗಿರ್ಬೋದು. ನಾವೇ ಅಲ್ಲ, ನಮ್ಮ ಫ್ಯೂಚರ್ ಜನರೇಷನ್, ನಮ್ಮ ಮಕ್ಕಳು, ನಮ್ಮ ಎಲ್ಲರೂ ಚೆನ್ನಾಗಿರ್ಬೋದು. ನಾವು ಈ ಥರ ಮಾಡಿದ್ರೆ ಅವರು ನಮಗೆ ಟ್ಯಾಬ್ಲೆಟ್ ಬೇಕಾದ್ರೇನೋ ಮರ ಬೇಕು. ಮರದಿಂದ ಟ್ಯಾಬ್ಲೆಟ್ಸ್ ಬರುತ್ತೆ, ಮರದಿಂದ ಎಲ್ಲ ಇದು ರಿವರಿಂದ ನೀರು ಬರುತ್ತೆ, ಅದು ಎಲ್ಲ ಇರುತ್ತೆ. ನಮ್ಮ ಭೂಮಿ ಸರ್ವೈವ್ ಮಾಡೋದೇ ಅದು ಏನಿಲ್ಲ. ನಾವು ನಮಗೆ ಫಸ್ಟ್ ಸರಿಯಾಗಿ ಮಾಡ್ಕೊಳ್ಬೇಕು. We need to improve our earth. This is our world, our chance, our mistake. We need to correct it. This our responsibilities and our responsibility.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.